ವ್ಯಾಪಾರಸ್ಥರ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಬಿ ಕೆ ಇಮ್ತಿಯಾಜ್ ಅವರೇ, ಇಲ್ಲಿ ನಡೆದಿರ್ತಕ್ಕಂತಹ ಬೀದಿ ಬದಿ ವ್ಯಾಪಾರಸ್ಥ ಬಂಧುಗಳೇ, ಈ ಒಂದು ಹೋರಾಟವನ್ನು ಬೆಂಬಲಿಸಿ ವಿವಿಧ ಸಂಘಟನೆಗಳ ಮುಖಂಡರುಗಳು ಇವತ್ತು ಬಂದಿದ್ದೀರಾ. ತಮ್ಗೆಲ್ರಿಗೂ ಕೂಡ ವಂದಿಸ್ತಾ, ನಾನು ಪ್ರಥಮತವಾಗಿ ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂತಹ ಬೀದಿ ಬದಿ ವ್ಯಾಪಾರಸ್ಥರನ್ನ ನಿಮಗೆ ಕ್ರಾಂತಿಕಾರಿ ಅಭಿನಂದನೆಗಳನ್ನು ಕೊಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ಕಳೆದ ಐದು ದಿವಸಗಳಿಂದ ಏನು ಎಂತ ಒಂದು ಅಮಾನವೀಯವಾಗಿ ವರ್ತನೆ ಮಾಡ್ತಕ್ಕಂತಹ ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಐದು ದಿನಗಳಿಂದ ಇವತ್ತು ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಇವತ್ತು ಬುಲ್ಡೇಸರ್ ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಈ ಬುಲ್ಡೇಸರ್ ದಾಳಿಯನ್ನ ಹಿಮ್ಮೆಟ್ಟಿಸಲು ಬೀದಿ ಬದಿ ವ್ಯಾಪಾರಸ್ಥರು ಐದು ದಿವಸನೂ ಕೂಡ ಏನು ಬೀದಿಯಲ್ಲಿದ್ದುಕೊಂಡು ಅದನ್ನು ನಾವು ತಡೆ ಮಾಡಿದ್ದೇವೆ. ನೋಡಿ, ಪೊಲೀಸರನ್ನ ನಮ್ಮ ವಿರುದ್ಧ ಚೂ ಬಿಡ್ತಾ ಇದ್ದಾರೆ. ಒಂದು ಗೊತ್ತಿರಲಿ, ಹದಿಮೂರು ವರ್ಷಗಳ ಹಿಂದೆ ಇದೇ ರಸ್ತೆಯಲ್ಲಿ, ಇದೇ ಬೀದಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಹೋರಾಟವನ್ನ ಮಾಡಿದ್ದಾರೆ. ಇದೇ ಪೊಲೀಸರನ್ನ ನಮ್ಮ ವಿರುದ್ಧ ಎತ್ತಿ ಕಟ್ಟಿದ್ದಾರೆ. ಇವತ್ತು ಕೂಡ ಇದ್ದಾರೆ. ಭಾರತಿ ಮೇಡಮ್ ರವರಿದ್ದಾರೆ, ಅಂದು ಕೂಡ ಇದ್ರು, ಇಂದು ಕೂಡ ಇದ್ದಾರೆ. ಅವರಿಗೆ ಗೊತ್ತಿದೆ, ಎಲ್ಲಾ ವಿಚಾರಗಳು ಗೊತ್ತಿದೆ. ಆದ್ರೂ ಕೂಡ ಪೊಲೀಸರನ್ನ ನಮ್ಮ ವಿರುದ್ಧ ಇವತ್ತು ಎತ್ತಿ ಕಟ್ತಾ ಇದ್ದಾರೆ. ಇವತ್ತು ಸಂಘರ್ಷ ಪೊಲೀಸರಿಗೂ ನಮಗೂ ಅಲ್ಲ, ನಮಗೆ ಸಂಘರ್ಷ ಇರೋದು ಮಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಸುಧೀರ್ ಶೆಟ್ಟಿ, ಕಮಿಷನರ್ ಆನಂದ್, ಅಧಿಕಾರಿಯಾಗಿದ್ದ ರೇಖಾ ಶೆಟ್ಟಿ, ನೀವು ಮಣ್ಣು ಮುಕ್ಕುತ್ತೀರಾ, ನೀವು ಮಣ್ಣು ಮುಕ್ತೀರಿ ಅಂತ ಹೇಳಿದ್ರೆ ನೆನಪಿಡಿ, ಅಂದು ಇದ್ದದ್ದು ನಿಮ್ದೇ ಸರ್ಕಾರ ಆಡಳಿತ, ಅಂದು ಇದ್ದದ್ದು ನೀವೇ ಬಿಜೆಪಿ ಆಡಳಿತ ಇದ್ದದ್ದು. ಏನಾಯ್ತು? ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು, ನಮ್ಮ ಹೆಣ್ಮಕ್ಕಳು, ನಮ್ಮ ಮಹಿಳೆಯರು ನಿಮಗೆ ಹಾಕಿದಂತ ಶಾಪ ಇದೆ ಅಲ್ಲ, ನಿಕ್ಲೆಗೆ ಪಾಡ್ದಿನ ನೆಲಕೈ ಹಾಕಿದಿನ ನಿಕ್ಕಳು ಮಣ್ಣು ತಿಂದು ಪೋತಾರೆ. ನೆನಪಿಡಿ, ಇವತ್ತಿಗೂ ಕೂಡ ನಮ್ಮ ಹೆಣ್ಣು ಮಕ್ಕಳ, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಶಾಪ ನಿಮಗೆ ತಟ್ಟದ ಹೋಗೋದಿಲ್ಲ. ನೀವೆಲ್ಲಿದ್ದೀರಿ ಮೇಯರ್ ಸುಧೀರ್ ಶೆಟ್ಟಿ? ನೀವೆಲ್ಲಿದ್ದೀರಿ? ನೀವು ಜಾಲಿ ಟ್ರಿಪ್ ಮಾಡ್ಲಿಕ್ಕೆ ತಿರ್ಗಾಡ್ಲಿಕ್ಕೆ ಹೋಗಿದ್ದೀರಿ, ಚಕ್ಕನ್ನಾಡ್ಲಿಕ್ಕೆ ಹೋಗಿದ್ದೀರಿ. ನೀವು ಕಳ್ಳ ನನ್ನ ಮಕ್ಕಳು, ನೀವು ಹೋಗಿದ್ದೀರಿ. ಕೋಪ ಬರುತ್ತೆ. ಈ ನಮೂನೆಯಾಗಿ ಚಕ್ಕನ್ನಾಡ್ಲಿಕ್ಕೆ ಹೋಗಿ ಅಧಿಕಾರಿಗಳನ್ನ ಚೂ ಬಿಟ್ಟು ನಮ್ಮ ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ನೀವು ದಾಳಿ ಮಾಡ್ತಾ ಇದ್ದೀರಿ. ನಾನ್ ಕೇಳ್ತಾ ಇದ್ದೀನಿ ನೋಡಿ, ಐದು ದಿವಸದ ದಾಳಿ, ನಿನ್ನೆ ದಾಳಿ ಮಾಡಿದಾಗ ಇದರ ಒಳಗಡೆ ಮುಟ್ಲಿಲ್ಲ. ಏನ್ ನಮ್ಮನ್ನ ಜನಕ್ಕಿಲ್ಲ, ನಾವು ನಾವು ಕೇಳ್ಬೇಕಾಗತ್ತೆ. ಇವತ್ತು ವೇದವ್ಯಾಸ ಕಾಮತ ಯಾವ ಏನು ಗುಡ್ಡ ಕುಸಿತದಲ್ಲಿ ಮಣ್ಣಿನ ಒಳಗಡೆ ಹುದುಗಿ ಹೋಗಿದ್ದಾನೆ ವೇದವ್ಯಾಸ ಕಾಮತ. ನಿನಗೆ ಕಣ್ಣು ಕಾಣೋದಿಲ್ವಾ? ನಿನ್ನ ಅಮ್ಮಂದಿರಿಗೆ ಎಲ್ಲ ಕೊಟ್ಟಿದ್ಯಾ ಇಲ್ಲಿ? ನಮ್ಮ ಬಡಪಾಯಿಗಳನ್ನ ಬೀದಿ ಬದಿ ವ್ಯಾಪಾರಸ್ಥರ ಎತ್ತಂಗಡಿ ಮಾಡ್ತೀರಾ, ಪೊಲೀಸರನ್ನ ಎದುರು ಬಿಟ್ಟು ನೀವು ಚಂದ ನೋಡ್ತಿದ್ರಿ. ನಾವು ಬಿಡೋದಿಲ್ಲ, ಇದು ಬಿಡೋದಿಲ್ಲ. ನಮಗೂ ಗೊತ್ತಿದೆ. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದ ಹಿಂದೆ ಈ ನಮೂನೆಯ ಏನು ಅನ್ಯಾಯಗಳನ್ನ ಮಾಡಿದಾಗ ಅದರ ವಿರುದ್ಧ ನಾವು ಹೋರಾಟ ಮಾಡಿದವರು. ನೀವು ಏನ್ ಮಾಡ್ತೀರಾ? ಕೊಂಡೋಗಿ ಸ್ಟೇಷನ್ ಇಡ್ತೀರಿ, ಅದು ಬಿಟ್ರೆ ಜೈಲಿಗೆ ಹಾಕ್ತೀರಿ, ಮತ್ತೇನ್ ಮಾಡ್ತೀರಾ? ಎದೆಗೆ ಗುಂಡಿಟ್ಟು ಸಾಯಿಸ್ತೀರಾ? ಅದಕ್ಕೂ ರೆಡಿ ನಾವು, ಅದಕ್ಕೂ ರೆಡಿ. ಯಾಕಂತ ಹೇಳಿದ್ರೆ ನಾವು ನಿಮ್ಮ ಪೊಲೀಸರು ಇದಕ್ಕೆ ಬಗ್ಗೋರಲ್ಲ. ನೀವು ಏನು ಅವರನ್ನು ತೋರಿಸಿ ನಮ್ಮನ್ನ ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ರೆ ಅದು ನಿಮ್ಮ ಕನಸಿನ ಮಾತು, ಆಗೋದಿಲ್ಲ. ತಾಕತ್ತಿದ್ರೆ ಆನಂದ್ರವರೇ, ನೀವ್ ಎಂತ ಎಂತ ನಾಲಾಯಕ್, ಎಂತ ಅಯೋಗ್ಯ ಕಮಿಷನರ್. ಮೊನ್ನೆ ಎರಡು ದಿವಸದ ದಾಳಿ ಆದ ನಂತರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಕಚೇರಿಗೆ ಬರ್ಬೇಕಾದ್ರೆ ಪೊಲೀಸ್ ಬೇಕು. ಎಂತ ಅಯೋಗ್ಯ ನನ್ ಮಗ, ಅವನ ಕಚೇರಿಗೆ ಬರ್ಬೇಕಾದ್ರೆ ಪೊಲೀಸ್ ಬೇಕು. ಎದುರುಗಡೆ ಡಿ ಸಿ ಪಿ, ಹಿಂದುಗಡೆ ಎ ಸಿ ಪಿ, ಅವರನ್ನು ಇಟ್ಕೊಂಡು ಅಲ್ಲಿ ಕಮಿಷನರ್ ಚೇಂಬರ್ನ ಹೊರಗಡೆ ಬಹಿರಂಗವಾಗಿ ಹೇಳ್ದಾನೆ, ಏನು ನಾವು ದಾಳಿಯನ್ನು ನಿಲ್ಲಿಸ್ತೀವಿ. ನೋಡಿ, ಪೊಲೀಸರು ಸಾಕ್ಷಿ ಇದ್ದಾರೆ, A C P D C P ಅವರು ಸಾಕ್ಷಿ ಇದ್ದಾರೆ. ಮರು ದಿವಸ ಕಳ್ಳರಾಗೆ ಮತ್ತೆ ದಾಳಿ ಶುರು ಮಾಡಿದ್ದಾರೆ. ಇವತ್ತು ಐದನೇ ದಿವಸ, ಐದನೇ ದಿವಸ. ಯಾಕಂದ್ರೆ ನಾವು ಕಳ್ಳತನ ಮಾಡಿಲ್ಲ, ನಾವು ದಂಧೆ ನಡೆಸುವವರಲ್ಲ, ನಾವು ಪ್ರಾಮಾಣಿಕವಾಗಿ ಬದುಕು ಸಾಗಿಸುವವರು. ನಮ್ಮ ಮೇಲೆ ನಿಮ್ಮ ಪೌರುಷವನ್ನು ತೋರಿಸಿರಲ್ಲ, ನಾವು ಬಿಡೋದಿಲ್ಲ. ಆದ್ರಿಂದ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಕೈ ಮಾಡಿದ್ರೆ ನಿಮ್ಮ ಸಂತಾನ ನಿರ್ಸಂತಾನ ಆಗುತ್ತೆ, ನೀವು ಮಣ್ಣು ತಿಂದು ಹೋಗ್ತೀರಿ, ಗೊತ್ತಿರ್ಲಿ. ಆದ್ರಿಂದ ನಮ್ಮ ಬಡಪಾಯಿಗಳ ಈ ಹೋರಾಟ ಮುಂದುವರಿಯುತ್ತೆ. ನಿಮ್ಗೆ ತಾಕತ್ತಿದ್ರೆ ಅದನ್ನ ನಿಲ್ಲಿಸಿ, ದಾಳಿ ನಿಲ್ಲಿಸಿ. ಏನು ನೀವು ಟೌನ್ ವೆಂಡಿಂಗ್ ಕಮಿಟಿ ಆ ಸಭೆಯನ್ನ ಕರೆಯಿರಿ. ನಿಮ್ಮ ತಪ್ಪನ್ನ ಮರೆಮಾಚಿ ನಮ್ಮ ಮೇಲೆ ನೀವು ಗೂಬೆ ಕೂರಿಸ್ತಾ ಇದ್ದೀರಿ. ಎಷ್ಟು ರಸ್ತೆಗಳಲ್ಲಿ ಅಕ್ರಮ ಕಟ್ಟಡಗಳಿಲ್ಲ, ಎಷ್ಟು ರಸ್ತೆಗಳಲ್ಲಿ ನಿಮ್ಮ ಒಂದು ಅಂಗಡಿಗಳಿಲ್ಲ. ಅದನ್ನ ಮುಟ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ, ಅದನ್ನ ಮುಟ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ. ಆದ್ರಿಂದ ನೀವು ಪೊಲೀಸ್ನವರು ಅವರ ನಗರ ಪಾಲಿಕೆ ಅಧಿಕಾರಿಗಳಿಗೆ ಕರೆಸಿ, ಇಲ್ದಿದ್ರೆ ಏನು ಮಾಡ್ಬೇಕಂತ ನಮ್ಗೆ ಗೊತ್ತಿದೆ, ನಮಗ್ ಗೊತ್ತಿದೆ. ನಾನು ಕಾವು ಕಾನೂನನ್ನ ಕೈಗೆತ್ತಿಕೊಳ್ಳೋರಲ್ಲ, ಕಾನೂನಿಗೆ ಗೌರವ ಕೊಡುವವರು. ಆ ಕಾರಣದಿಂದ ಬೀದಿ ಬದಿ ವ್ಯಾಪಾರಸ್ಥರು ಇವತ್ತಿಗೆ ಉಳಿದಿದ್ದಾರೆ ಮಂಗಳೂರಲ್ಲಿ. ನಾವು ಕಾನೂನಿಗೆ ಗೌರವ ಕೊಡ್ತೇವೆ, ಈ ದೇಶದ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೇವೆ. ಆದ್ರಿಂದ ಬಂಧುಗಳೇ, ನಾವು ನೀವು ಒಂಟಿ ಅಲ್ಲ, ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಇದ್ದೀರಲ್ಲ, ನೀವು ಒಂಟಿ ಅಲ್ಲ, ಒಬ್ಬಂಟಿ ಅಲ್ಲ. ನಿಮ್ಮ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ವಿಭಾಗದ ಜನರಿದ್ದಾರೆ, ನೆನಪಿಟ್ಟುಕೊಳ್ಳಿ, ಎಲ್ಲಾ ಜನರಿದ್ದಾರೆ. ಮಧ್ಯಮ ವರ್ಗದ ನೌಕರರು, ಮಧ್ಯಮ ವರ್ಗದ ಜನ ತುಂಬಾ ನೋವಾಗಿದೆ ನೋಡಿ. ಕಾನೂನಲ್ಲಿ ಇವರು ರೈಡ್ ಮಾಡಿ ವಸ್ತುಗಳನ್ನು ಕೊಂಡೋಗಿ ಮತ್ತೆ ವಾಪಸ್ ಕೊಡ್ಲಿಕ್ಕಿದೆ. ಆದ್ರೆ ಏನ್ ಮಾಡಿದ್ರು? ಎಲ್ಲ ಧ್ವಂಸ ಮಾಡಿದ್ರು, ಎಲ್ಲ ಧ್ವಂಸ ಮಾಡಿದ್ರ ಅರ್ಥ ಏನು? ಏನ್ ಅರ್ಥ? ಏನು ಸರ್ವಾಧಿಕಾರಿಗಳಿವರು? ಏನು ಇದು ಗೂಂಡಾ ರಾಜ್ಯವಾ? ಆದ್ರಿಂದ ನಾವು ಇದನ್ನೆಲ್ಲ ಒಪ್ಪೋದಿಲ್ಲ.
ಈ ಸಮಾಜಕ್ಕೆ, ಈ ದೇಶದ ಆರ್ಥಿಕತೆಗೆ ಬೀದಿ ಬದಿ ವ್ಯಾಪಾರಸ್ಥರ ದೊಡ್ಡ ಕೊಡುಗೆ ಇದೆ. ನಿಜವಾದ ದೇಶ ಪ್ರೇಮಿಗಳು ಬೀದಿ ಬದಿ ವ್ಯಾಪಾರಸ್ಥರು. ಈ ದೇಶಕ್ಕಾಗಿ, ಜನರಿಗಾಗಿ ದೊಡ್ಡ ಕೊಡುಗೆ ಕೊಟ್ಟಂತವರು ಬೀದಿ ಬದಿ ವ್ಯಾಪಾರಸ್ಥರು. ಯಾವತ್ತೂ ಮರೆಯಲ್ಲ ನಮ್ಮ ಸಮಾಜ. ಆದ್ದರಿಂದ ಬಂಧುಗಳೇ, ಈ ಹೋರಾಟ ಮುಂದುವರಿತೆ. ಅವರು ನಮ್ಮ ನ- ಅಧಿಕಾರಿಗಳನ್ನು ತರಿಸಬೇಕು, ಅದನ್ನು ತೆಗೆಸಬೇಕು, ರೈಡ್ ಅನ್ನು ನಿಲ್ಲಿಸಬೇಕು, ಟೌನ್ ವೆಂಡಿಂಗ್ ಕಮಿಟಿ ಮೀಟಿಂಗ್ ಅನ್ನು ಕರೆಯಬೇಕು, ಮತ್ತೆ ನಮಗೆ ವಸ್ತುಗಳನ್ನು ವಾಪಸ್ ಕೊಡಬೇಕು, ಧ್ವಂಸ ಮಾಡಿದಕ್ಕೆ ಪರಿಹಾರ ಕೊಡಬೇಕು. ಇದು ನಮ್ಮ ಬೇಡಿಕೆ.